ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಶಿಲುಬೆ ಹಾದಿಯ ಸ್ಥಳ ಹನ್ನೊಂದು. ಪ್ರಭು ಯೇಸುವನ್ನು ಕ್ರೂರ ಸಿಪಾಯಿಗಳು ಅವರ ಕೈಕಾಲುಗಳನ್ನು ಮೊಳೆಗಳಿಂದ ಜಡಿದು ಯೇಸುವನ್ನು ಶಿಲುಬೆಗೆ ಜಡಿಯುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ, ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಮತ್ತಾಯನು ಬರೆದ ಶುಭ ಸಂದೇಶ ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ವಚನ ಮೂವತ್ತೊಂಬತ್ತು. ಪಕ್ಕದಲ್ಲಿ ಹಾದು ಹೋಗುತ್ತಿದ್ದ ಜನರು ತಲೆಯಾಡಿಸುತ್ತಾ, ಮಹಾದೇವಾಲಯವನ್ನು ಕೆಡವಿ ಮೂರು ದಿನಗಳಲ್ಲಿ ಅದನ್ನು ಮತ್ತೆ ಕಟ್ಟಬಲ್ಲವನೇ? ಈಗ ನಿನ್ನನ್ನು ನೀನೇ ರಕ್ಷಿಸಿಕೋ, ನೀನು ದೇವರ ಪುತ್ರನಾದರೆ ಶಿಲುಬೆಯಿಂದ ಇಳಿದು ಬಾ ಎಂದು ಮೂದಲಿಸಿದರು. ಅಂತೆ ಮುಖ್ಯ ಯಾಜಕರು, ಧರ್ಮಶಾಸ್ತ್ರಿಗಳು, ಪ್ರಮುಖರು, ಇವನು ಇತರರನ್ನು ರಕ್ಷಿಸಿದ, ಆದರೆ ತನ್ನನ್ನು ತಾನೇ ರಕ್ಷಿಸಿಕೊಳ್ಳಲು ಇವನಿಂದಾಗದು. ಇಸ್ರಾಯೇಲಿನ ಅರಸನಂತೆ ಈಗ ಶಿಲುಬೆಯಿಂದ ಇಳಿದು ಬರಲಿ, ಆಗ ಇವನನ್ನು ನಂಬುತ್ತೇವೆ. ದೇವರಲ್ಲಿ ಭರವಸೆ ಇಟ್ಟಿದ್ದ, ತಾನು ದೇವರ ಪುತ್ರ ಎಂದು ಹೇಳಿಕೊಳ್ಳುತ್ತಿದ್ದ, ದೇವರಿಗೆ ಇಷ್ಟವಾದವನು ಇವನಾಗಿದ್ದರೆ ದೇವರೇ ಬಂದು ಇವನನ್ನು ಬಿಡುಗಡೆ ಮಾಡಲಿ ಎಂದು ಅಪಹಾಸ್ಯ ಮಾಡುತ್ತಿದ್ದರು. ಯೇಸುವಿನೊಡನೆ ಶಿಲುಬೆಗೇರಿಸಲಾಗಿದ್ದ ಕಳ್ಳರು ಕೂಡ ಅದೇ ರೀತಿ ಅಣಕಿಸಿದರು. ಆಗ ನಡು ಮಧ್ಯಾಹ್ನ, ಆಗಿನಿಂದ ಮೂರು ಗಂಟೆಯವರೆಗೆ ನಾಡಿನಲ್ಲೆಲ್ಲ ಕತ್ತಲೆ ಕವಿಯಿತು. ಸುಮಾರು ಮೂರು ಗಂಟೆಯ ಸಮಯದಲ್ಲಿ ಯೇಸು ಸ್ವಾಮಿ ಏಲಿ ಏಲಿ ಲಾಮ ಸಬಕ್ತಾನಿ, ಅಂದರೆ ನನ್ನ ದೇವರೇ ನನ್ನ ದೇವರೇ ನನ್ನನ್ನೇಕೆ ಕೈಬಿಟ್ಟೀರಿ ಎಂದು ಗಟ್ಟಿಯಾಗಿ ಕೂಗಿಕೊಂಡರು. ಅಲ್ಲಿ ನಿಂತಿದ್ದವರಲ್ಲಿ ಕೆಲವರು ಇದನ್ನು ಕೇಳಿ, ಇವನು ಎಲಿಯನನ್ನು ಕರೆಯುತ್ತಿದ್ದಾನೆ ಎಂದರು. ಕೂಡಲೇ ಅವರಲ್ಲೊಬ್ಬನು ಓಡಿ ಹೋಗಿ ಸ್ಪಂಜನ್ನು ತೆಗೆದುಕೊಂಡು ಬಂದು ಅದನ್ನು ಹುಳಿ ರಸದಲ್ಲಿ ತೋಯಿಸಿ ಒಂದು ಕೋಲಿನ ತುದಿಗೆ ಸಿಕ್ಕಿಸಿ ಯೇಸುವಿಗೆ ಕುಡಿಯಲು ಕೊಟ್ಟನು. ಮಿಕ್ಕವರು, ತಾಳು, ಇವನನ್ನು ರಕ್ಷಿಸಲು ಎಲಿಯನು ಬರುವನೋ ನೋಡೋಣ ಎಂದರು. ಯೇಸುಸ್ವಾಮಿ ಯೇಸುಸ್ವಾಮಿಯನ್ನ ಶಿಲುಬೆಗೆ ಜಡಿಯುವಾಗ ಸರಿಸುಮಾರು ಮುಂಜಾನೆ ಒಂಬತ್ತು ಗಂಟೆಯ ಸಮಯ. ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯ ತನಕ ಶಿಲುಬೆಯ ಮೇಲೆ ಯೇಸುಸ್ವಾಮಿ ಯಾತನೆಯನ್ನ ಅನುಭವಿಸುತ್ತಿದ್ದಾರೆ. ಒಂಬತ್ತರಿಂದ ಹನ್ನೆರಡು ಗಂಟೆಯ ತನಕ ಶಿಲುಬೆಯ ಮೇಲಿಂದ ಅನೇಕ ಮಾತುಗಳನ್ನ ಯೇಸು ಮಾತನಾಡಿದರು. ತಂದೆಯೇ, ಇವರೇನು ಮಾಡುತ್ತಾರೆಂದು ಇವರಿಗೆ ಗೊತ್ತಿಲ್ಲ, ಇವರನ್ನು ಕ್ಷಮಿಸು. ಆ ಪದ ಪದೇ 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 ಅವರು ಪುನರುಚ್ಚಾರಣೆ, ನೋವು ಉಂಟಾದಾಗಲೆಲ್ಲ, ಶರೀರದಲ್ಲಿ ಬಾಧೆ ಉಂಟಾದಾಗಲೆಲ್ಲ ಇವರನ್ನು ಕ್ಷಮಿಸಿ ತಂದೆಯೇ, ಇವರನ್ನು ಕ್ಷಮಿಸು ಎಂದು ಪದೇ ಪದೇ ಪ್ರಾರ್ಥನೆ ಮಾಡುತ್ತಿದ್ದರು. ಒಳ್ಳೆಯ ಕಳ್ಳನೊಟ್ಟಿಗೆ ಸಂಭಾಷಿಸಿ ಅವನಿಗೆ ಪರಂಧಾಮವನ್ನ ನೀಡಿದರು. ಇಗೋ ನಿನ್ನ ತಾಯಿ ಎಂದು ತಾಯಿಯನ್ನ ಶಿಷ್ಯನ ಕೈಗೂ, ಇಗೋ ನಿನ್ನ ಮಗ ಎಂದು ಶಿಷ್ಯನನ್ನು ತಾಯಿಯ ವಶಕ್ಕೂ ಒಪ್ಪಿಸಿಕೊಟ್ಟರು. ಕೊನೆಯ ಗಳಿಗೆಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಡು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ ಶಿಲುಬೆ ಮೇಲೆ ಅತೀವ ಯಾತನೆ, ಕಡು ಯಾತನೆ. ಆದ ಕಾರಣ ನಾವು ಮೂರು ತಾಸು ಶಿಲುಬೆ ಮೇಲೆ ಎಂದು ಹೇಳ್ತೇವೆ. ಆದರೆ ಪ್ರಭು ಯೇಸು ಶಿಲುಬೆ ಮೇಲೆ ಇದ್ದದ್ದು ಒಟ್ಟು ಆರು ತಾಸುಗಳು. ಮೂರು ತಾಸು ಮೊಳೆಗಳಿಂದ ಜಡಿಯಲ್ಪಟ್ಟ ನೋವಿನಲ್ಲಿದ್ದರು. ಇನ್ನು ಮೂರು ತಾಸು ಪ್ರಾಣ ಬಿಡುವ ಮೊದಲು ಪಡುವ ಅತೀವ ಯಾತನೆ. ಅಂಥ ಸಮಯದಲ್ಲಿ ಸಹ ದಾಹವಾಗಿದೆ ಎಂದು ಹೇಳುವಾಗ ಹುಳಿ ರಸವನ್ನ ತೋಯಿಸಿ ಅವರಿಗೆ ಸ್ಪಂಜಿನಿಂದ ಕೊಟ್ಟರು. ಅದನ್ನು ನುಂಗಲಾರದೆ ಯೇಸುಸ್ವಾಮಿ ನುಂಗಿದರು. ಯೇಸುಸ್ವಾಮಿಯ ಕೈಕಾಲುಗಳಿಗೆ ಮೊಳೆಗಳಿಂದ ಜಡಿಯಲಾಯಿತು. ನರನಾಡಿಗಳು ಕಿತ್ತು ರಕ್ತ ಧಾರಾಕಾರವಾಗಿ ಹರಿದು ಇಡೀ ಶರೀರ ರಕ್ತ ಪ್ರಾಣಕ್ಕೆ ಆಧಾರ. ಆ ರಕ್ತವನ್ನ ಕ್ರಯಕ್ಕೆ ಕೊಟ್ಟು ಪಾಪ ಪರಿಹಾರ ಮಾಡಿಕೊಳ್ಳಿ. ಯಾಜಕಕಾಂಡ ಹದಿನೇಳು ಹನ್ನೊಂದು, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರವಿಲ್ಲ. ಇಬ್ರಿಯ ಒಂಬತ್ತು ಇಪ್ಪತ್ತೆರಡರ ವಚನದಂತೆ ಆ ರಕ್ತವನ್ನೆಲ್ಲ ಅವರು ಧಾರೆ ಎರೆಯುವುದಕ್ಕಾಗಿ ಮೊಳೆಗಳಿಂದ ಅವರ ಕೈಕಾಲುಗಳನ್ನು ಜಡಿದು ಅತೀವ ಯಾತನೆಯನ್ನ ಅನುಭವಿಸುತ್ತಿದ್ದರು. ಕಾರಣ, ಅವರ ಶರೀರದ ತಲೆಗೂದಲಿನಿಂದ ಹಿಡಿದು ಪಾದದವರೆಗೂ ಒಂದೊಂದು ಅಂಗಾಂಗಗಳು ನೋವನ್ನು ಅನುಭವಿಸಿದವು, ಜಜ್ಜಲ್ಪಟ್ಟವು. ಯೆಶಾಯ ಐವತ್ತ ಮೂರು ವಚನ ಹತ್ತರಲ್ಲಿ ನಾವು ನೋಡುತ್ತೇವೆ, ಸರ್ವೇಶ್ವರನ ಚಿತ್ತದಂತೆ ಪ್ರಭು ಯೇಸುವನ್ನು ಶಿಲುಬೆಯ ಮೇಲೆ ಜಜ್ಜುವುದು ದೇವರ ಚಿತ್ತವಾಗಿತ್ತು. ಆತನ ಗಾಯಗಳ ಮೂಲಕ, ಆತನ ಬಾಸುಂಡೆಗಳ ಮೂಲಕ ನಮ್ಮ ರೋಗಗಳು ಸೌಖ್ಯವಾಗಬೇಕಾಗಿತ್ತು, ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕಾಗಿತ್ತು. ಯೇಸುವನ್ನ ಮೊಳೆಗಳಿಂದ ಜಡಿದ, ಅವರು ಶಿಲುಬೆ ಮೇಲೆ ಪಟ್ಟ ಪಾಡು ಯಾತನೆ, ಕಣ್ಣೀರಿನಿಂದ ಗೋಳಾಡುತ್ತಿರುವ ತಾಯಿ, ಒಂದು ಕಡೆ ಜೆರುಸಲೇಮಿನ ಸ್ತ್ರೀಯರು ನಿಸ್ಸಹಾಯಕ ಸ್ಥಿತಿಯಲ್ಲಿ ಒಳ್ಳೆಯ ಕಳ್ಳ ಪಶ್ಚಾತ್ತಾಪ ಪಟ್ಟ ರೀತಿಯಲ್ಲಿ ಕಣ್ಣೀರಿನಿಂದ ಗೋಳಾಡುತ್ತಿದ್ದಾರೆ. ಮತ್ತೊಂದು ಕಡೆ ಕ್ರೂರವಾದ ಸಿಪಾಯಿಗಳು, ಕಠಿಣ ಹೃದಯ, ರಕ್ಷಕನು ಸಮೀಪದಲ್ಲಿದ್ದರೂ ಅವರನ್ನು ಸ್ವೀಕರಿಸಲು ಸಾಧ್ಯವಾಗದಂತ ಕಾಠಿಣ್ಯತೆ. ಈತ ದೇವರ ಪುತ್ರನೋ ನೋಡೋಣ, ತನ್ನನ್ನು ತಾನೇ ರಕ್ಷಿಸಿಕೊಳ್ಳಲಿ ಎಂದು ಆ ಕೆಟ್ಟ ಕಳ್ಳನ ರೀತಿಯಲ್ಲಿ ಒಂದು ಸಮೂಹ, ವಿಭಿನ್ನವಾದ ಎರಡು ಸಮೂಹಗಳ ಮಧ್ಯೆ ಯೇಸು ಶಿಲುಬೆ ಮೇಲೆ ನೇತನ ನೇತಾಡುತ್ತಿದ್ದಾರೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಶಿಲುಬೆಯ ಸಂದೇಶ ನಂಬುವವರಿಗೆ ಮುಕ್ತಿಯ ಸಂದೇಶ, ಜೀವೋದ್ಧಾರದ ಸಂದೇಶ. ಪರಿಹಾಸ್ಯ ಮಾಡುವ ಮೂರ್ಖರಿಗಾದರೂ ಅದು ನಾಶನದ ಸಂದೇಶವಾಗಿ ಮಾರ್ಪಾಡಾಗುತ್ತದೆ. ಯೇಸು ಶಿಲುಬೆ ಮೇಲೆ ಜಡಿಯಲ್ಪಟ್ಟ ಆ ಒಂದು ಯಾತನೆಗೆ ನಾವು ವಿಶೇಷವಾಗಿ ಎಲ್ಲ ಯುವ ಜನತೆ, ಎಲ್ಲ ಗುರುಗಳು, ಕನ್ಯಾಸ್ತ್ರೀಯರು, ದೇವ ಸೇವಕರನ್ನ ಸಮರ್ಪಿಸೋಣ. ಮತ್ತಾಯ ಐದು ಹನ್ನೊಂದರಲ್ಲಿ, ನನ್ನ ನಾಮದ ನಿಮಿತ್ತ ಜನರು ನಿಮ್ಮನ್ನು ಹಿಂಸಿಸುವರು, ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸುವರು, ನಿಮ್ಮನ್ನು ಕೊಲ್ಲುವರು. ಆ ಸಮಯದಲ್ಲಿ ವಿಶ್ವಾಸ ಕಳೆದುಕೊಳ್ಳದಂತೆ ನಾನು ನಿಮಗೆ ಮುನ್ನೆಚ್ಚರಿಕೆಯಾಗಿ ಹೇಳುತ್ತಿದ್ದೇನೆ. ನನಗಾಗಿ ಪ್ರಾಣತ್ಯಾಗ ಮಾಡುವವನು ಅದನ್ನು ಮೋಕ್ಷ ರಾಜ್ಯದಲ್ಲಿ ಉಳಿಸಿಕೊಳ್ಳುತ್ತಾನೆ. ಆದರೆ ಯೇಸು ನನಗೆ ಗೊತ್ತಿಲ್ಲ ಎಂದು ಪ್ರಾಣತ್ಯಾಗ ಮಾಡಲು ಹಿಂಜರಿಯುವವನು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾನೆ. ಇವತ್ತು ಯೇಸುವಿಗಾಗಿ ರಕ್ತ ಸಾಕ್ಷಿಗಳಾಗಿ ಯೇಸುವನ್ನು ನಮ್ಮ ಶರೀರದಲ್ಲಿ ಹೊತ್ತು ಯೇಸುವಿನ ಯಾತನೆಗಳಲ್ಲಿ ಭಾಗಿಯಾಗುವುದಕ್ಕಾಗಿ ನಾವು ಕರೆಯಲ್ಪಟ್ಟಿದ್ದೇವೆ. ಕಷ್ಟ ಸಂಕಟಗಳ ಮೂಲಕ ನಾವು ಯೇಸುವಿನ ಮಹಿಮೆಯನ್ನು, ಪುನರುತ್ಥಾನದ ಶಕ್ತಿಯನ್ನು ಅನುಭವಿಸಬೇಕಾಗಿದೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಹನ್ನೊಂದನೆಯ ಸ್ಥಳ, ಯೇಸುವನ್ನು ಶಿಲುಬೆಗೆ ಜಡಿಯುತ್ತಾರೆ. ರಕ್ತ ಧಾರಾಕಾರವಾಗಿ ಸುರಿಯುತ್ತಿದೆ, ಶರೀರವಿಡೀ ಯಾತನೆಗೊಂಡಿದೆ. ಇವತ್ತು ಆಸ್ಪತ್ರೆಯಲ್ಲಿ ನಾನಾ ವಿಧವಾದ ಮಾರಕ ರೋಗಗಳಿಂದ, ಕ್ಯಾನ್ಸರು, ಏಡ್ಸು, ಪಾರ್ಶ್ವವಾಯು ರೋಗ, ತಂದೆ ತಾಯಿಯರಿಂದ ಧಿಕ್ಕರಿಸಲ್ಪಟ್ಟು ಮಕ್ಕಳು ನಾನಾ ವಿಧವಾದ ಕುಡುಕುತನ, ವ್ಯಭಿಚಾರ, ಪೈಶಾಚಿಕ ಕೃತ್ಯಗಳಲ್ಲಿ ಭಾಗಿಗಳಾಗಿ ತಮ್ಮ ಶರೀರವನ್ನೇ ಮಲಿನ ಮಾಡಿಕೊಳ್ಳುತ್ತಿರುವ ಅಂತ ಎಲ್ಲರ ಮೇಲೆ ಕರುಣೆ ತೋರಿರಿ ಯೇಸುವೆ. ಯೇಸುವೆ, ಈ ಸಮಯದಲ್ಲಿ ನಿಮ್ಮ ಕಲ್ವಾರಿಯ ಶಿಲುಬೆಯ ರಕ್ತ ಪ್ರತಿಯೊಬ್ಬರ ರೋಗಗಳನ್ನು, ಪ್ರತಿಯೊಬ್ಬರ ಶರೀರದ ಪಾಪದ ಸ್ವಭಾವವನ್ನು, ದುರಿಚ್ಛೆಗಳನ್ನು ತೊಳೆದು ಶುದ್ಧೀಕರಿಸಲ್ಪಡಲಿ. ರೋಮ ಆರು ವಚನ ಆರು ಮತ್ತು ಏಳರಂತೆ ಕ್ರಿಸ್ತ ಯೇಸುವಿಗೆ ಸೇರಿದ ಪ್ರತಿಯೊಬ್ಬರು ತಮ್ಮ ಪೂರ್ವ ಸ್ವಭಾವವನ್ನು ಅದರ ಕೃತ್ಯಗಳೊಂದಿಗೆ ಶಿಲುಬೆಗೆ ಜಡಿದಿದ್ದೇವೆ. ನಾನು ಸಹ ಯೇಸುವಿನೊಟ್ಟಿಗೆ ಶಿಲುಬೆಗೆ ಜಡಿಸಿಕೊಂಡಿದ್ದೇನೆ. ಜೀವಿಸುವುದು ನಾನಲ್ಲ, ಯೇಸುವೇ ನನ್ನಲ್ಲಿ ಜೀವಿಸುತ್ತಾರೆ ಎಂದು ಸಂತ ಪೌಲರು ನುಡಿದಂತೆ ನಮ್ಮ ಪಾಪದ ಸ್ವಭಾವಗಳು, ಶರೀರದ ದುರಿಚ್ಛೆಗಳು, ಅದರ ಕೃತ್ಯಗಳು ನಿಮ್ಮೊಟ್ಟಿಗೆ ಶಿಲುಬೆಗೆ ಜಡಿಯಲ್ಪಡಲಿ. ನಾವು ಪಾಪದ ಪಾಲಿಗೆ ಸತ್ತು ಸತ್ಯಕ್ಕೋಸ್ಕರ ಜೀವಿಸುವ ಪುನರುತ್ಥಾನದ ಶಕ್ತಿ ಮಹಿಮೆ ನಮ್ಮೊಬ್ಬೊಬ್ಬರ ದೇಹಾತ್ಮ ಶರೀರ ಕುಟುಂಬಗಳಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್. ನಮ್ಮ ಮೇಲೆ ದಯತೋರಿ ಸ್ವಾಮಿ, ನಮ್ಮ ಮೇಲೆ ದಯತೋರಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್. ಪಿತದೇವರ ಕೃಪಾಶೀರ್ವಾದ, ಪ್ರಭು ಯೇಸು ಕ್ರಿಸ್ತರ ದೈವಿಕ ಶಾಂತಿ ಸಮಾಧಾನ, ದೈವಿಕ ಸಂರಕ್ಷಣೆ, ದೈವಿಕ ಸ್ವಸ್ಥತೆ, ಪವಿತ್ರಾತ್ಮರ ಕೃಪಾವರಗಳು ನಮ್ಮ ಋಣ್ಮನಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಆಮೇನ್.